ಏನ್ ರಂಗಪ್ಪ, ಆರಾಮದಿ?
ಆರಾಮೇವ್ವ, ನೀವು ಆರಾಮ?
ಹ್ಞೂ, ನಾನು ಚೆನ್ನಾಗಿದ್ದೀನಿ. ಪಗಾರಕ್ಕೆ ಬಂದಿ?
ಇಲ್ಲವ್ವ, ದೊಡ್ಡ ಸಾವ್ಕಾರ್ತಿ ಊಟಕ್ಕೆ ಹೇಳಿದ್ಲು, ಊಟಕ್ಕೆ ಬಂದೀವಿ.
ಓ, ಪೂಜೆ ಇತ್ತಲ್ಲ, ನಾ ಮರ್ತೇ ಹೋಗಿದ್ದೀನಿ. ಬರ್ರಿ ಎಲ್ಲ ಒಳಗೆ.
ಬ್ಯಾಡವ್ವ, ಇಲ್ಲೇ ಕೊಡ್ತೀವಿ.
ಏನಾಗಲ್ಲ, ಬರ್ರಿ. ಚಪಾತಿ ಬೇಕಾ? ತರ್ತೀನಿ. ಕಾಕೋರೆ.
ಓ ಸಾವ್ಕಾರ್ತಿ.
ನಿಧಾನಕ್ಕಿನಿ.
ಏಯ್ ಪಾರ್ವತಿ, ಏನ್ ಮಾಡಕತ್ತಿದಿ? ರಂಗಪ್ಪ, ನಿನಗರ ಬುದ್ಧಿಲ್ಲ? ಯಾರು ಎಲ್ಲಿರ್ಬೇಕು ಏನು ಗೊತ್ತೈತಿಲ್ಲ ನಿನಗೆ? ಈಕಿಗಂತೂ ಗೊತ್ತಾಗಂಗಿಲ್ಲ. ರಂಗಪ್ಪ, ಅರ್ಥ ಆತ ನಾ ಹೇಳಿದ್ದು?
ತಪ್ಪಾಯ್ತವ್ವ, ಹೊಕ್ಕಿ.
ಶಿವು, ಕರಿಯ ಕಾಕಾ.
ಪಾರ್ವತಿ, ಬಾ ಒಳಗ.
ಶಿವು.
ನೀವು ಹೋರಿ, ನಾ ಬರ್ತೀನಿ.
ಸಾರಿ ಶಿವು. ಅಲ್ಲ, ಅಮ್ಮ ಅಷ್ಟೆಲ್ಲ ಮಾತಾಡ್ತಿದ್ರು, ನೀನ್ ಕೇಳಿಸ್ಕೊಂಡು ಸುಮ್ನಿದ್ಯಲ್ಲ. ಅಷ್ಟು ಅವಮಾನ ಮಾಡಿದ್ರು ತಿಂದು ಬಂದಿದ್ಯಾ. ನಾನಾಗಿದ್ರೆ ಎದ್ದು ಹೋಗ್ತಿದ್ದೆ.
ಸಾವ್ಕಾರ್ತಿ, ನೀವು ಅನ್ನದ ಮ್ಯಾಲ ಬೆಳೆದವರು, ನಾವು ಅನ್ನದ ಸಲುವಾಗಿ ಬದುಕವ್ರು. ಊಟ ಬಿಟ್ಟು ಎದ್ದು ಬರುವಷ್ಟೇನು ದೊಡ್ಡದಿರ್ಲಿಲ್ಲ. ಅದ ಒಂದು ತುತ್ತು ಅನ್ನದ ಸಲುವಾಗಿ ದಿನಪೂರ್ತಿ ಬೆವರು ಸುರಿಸ್ತೀವಿ. ಈ ಊಟದ ಮೇಲೆ ಸೊಕ್ತಾನ ತೋರ್ಸಾಕ ನಮ್ಮಂಥವ್ರ ಮನಸ್ಸು ಬರಂಗಿಲ್ಲ. ಬೈದವ್ರು ಅವ್ರ ಲೆವೆಲಿಗೆ ಬೈದ್ರು, ನಮ್ಮ ಭಾವನೆಗಳು ಯಾರಿಗೆ ಅರ್ಥ ಆಗ್ಬೇಕು?
ಅಮ್ಮನ ಪರವಾಗಿ ನಾನ್ ಸಾರಿ ಕೇಳ್ತೀನಿ.
ಬಿಡ್ರಿ, ಅದೇನು ನಡಿತೈತಿ.
ಅಲ್ಲ, ನಿಂಗೇನ್ ಅನ್ಸೋದಿಲ್ವಾ? ಒಂದ್ ಸ್ವಲ್ಪ ಆದ್ರೂ ಸಿಟ್ಟು ಬರಲ್ವಾ?
ಸಿಟ್ಟ್ಯಾಕೆ ಬರ್ಬೇಕ್ರಿ? ಈ ಆಕಳ, ಎಮ್ಮಿ, ದನಗಳು ನಿಮ್ಮ ಮನೆ ಸಲುವಾಗಿ ದುಡಿತಾವ. ಹಂಗಂತೆ ನಾವು ನೀವು ಒಳಗೆ ಕರ್ಕೊಂಡು ಊಟ ಹಾಕ್ತೀರೇನ? ಹಂಗಪ್ಪ ನಾವು.
ಅವು ಪ್ರಾಣಿಗಳು.
ನಾವ್ ಯಾವಾಗ ನಿಮ್ಮ ಕಣ್ಣಿಗೆ ಮನುಷ್ಯರಂಗೆ ಕಂಡೀವಿ ಹೇಳ್ರಿ?
ನೀವೆಲ್ಲ ಹಿಂಗ್ ಯೋಚನೆ ಮಾಡೋದಿಕ್ಕೆ ಈ ಜಗತ್ತು ನಿಮ್ಮನ್ ಹಿಂಗ್ ನೋಡ್ತಿರೋದು.
ಸೌಕಾರ್ತಿ, ಈ ಸಮಾನತೆ ಅನ್ನೋದನ್ನು ಪುಸ್ತಕದೊಳಗಿಂದ ಹೇಳ್ಕೊಡೋ ಸಾಲಿ ಒಳಗನ ನಾವು ಸಮಾನತೆ ಕಾಣಲಿಲ್ಲ, ಇನ್ನು ಈ ಜಗತ್ನಾಗ ಕಾಣ್ತೀವೇನು? ನಾವು ಕಸುವಿಲೆ ಜಗತ್ತನ್ನು ಗೆಲ್ಲಾಕ್ ಹೊಂಟಿವಿ. ಅದು ಯಾವತ್ತೂ ಸಾಧ್ಯ ಇಲ್ಲ. ಈ ಜಗತ್ತನ್ನು ಗೆಲ್ಲಬೇಕಂದ್ರ ವಿದ್ಯೆ ಎಂಬ ಹಸುವಿಲೆ ಮಾತ್ರ ಸಾಧ್ಯ. ಹಿಂದೊಬ್ಬ ಮಹಾಪುರುಷ ಆಗುವಾದ ಹಿಂಗ ಕೈ ಮಾಡಿ ವಿದ್ಯೆ ಅನ್ನೋ ದಾರಿ ಒಳಗೆ ನಡೀರೋ, ನಿಮಗೆ ಭವಿಷ್ಯ ಐತಿ ಅಂತ ನಮಗೆ ತಿಳಿಸಿ ಹೇಳಿದ. ಆದ್ರೆ ನಾವು ದಡ್ರು ನಡಿಲಿಲ್ಲ. ಇವತ್ತಿಗೂ ಅಲ್ಲೇ ತಿಂತೀವಿ, ಅಲ್ಲೇ ಉಂತೀವಿ, ಅಲ್ಲೇ ಅಡ್ಡಾಡ್ತೀವಿ. ಈ ಸಮಾನತೆ ಅನ್ನೋದು ಬರ್ಬೇಕಪ್ಪ ಅಂತಂದ್ರ ಈ ತುಳ್ಯಾವ ತುಳಿಸ್ಕೊಳವ ಇಬ್ರು ವಿದ್ಯಾವಂತರಾಗ್ಬೇಕು. ಅವತ್ತು ಮಾತ್ರ ಇದು ಬರಕ್ ಸಾಧ್ಯ. ನಾ ಸಾಲಿ ಲಘು ಬಿಟ್ನಿ ಸೌಕಾರ್ತಿ, ಭಾಳ ಕಲೀಲಿಲ್ಲ. ಆದ್ರೆ ಒಂದು ಮಾತು ಕಲ್ತನ, ಇದನ್ನೇನ್ರ ಬದಲು ಮಾಡ್ಬೇಕು ಅನ್ನೋದಿತ್ತಪ್ಪ ಅಂದ್ರ ಈ ಯುವಕರ ಕೈ ಒಳಗ ಜೆಂಡಾಗಳನ್ನಲ್ಲ ಪುಸ್ತಕಗಳನ್ನ ಕೊಡ್ಬೇಕು. ಅಂದ ಮಾತ್ರ ಇದು ಬದಲಾಕ ಸಾಧ್ಯ, ಅಲ್ಲಿವರೆಗೂ ಸಾಧ್ಯ ಇಲ್ಲ. ಸೌಕಾರ ಕರಿತಾಳು, ಹೋರಿ ಊಟ ಮಾಡೋದು.
ಅಮ್ಮ, ಅಮ್ಮ, ನಿಂಗ್ ಬುದ್ಧಿಗಿದೆ ಇದೆಯೋ ಇಲ್ವೋ? ಆ ಊಟಕ್ಕೆ ಕುಂತಿರೋರ್ನ ಹಂಗ ಅವಮಾನ ಮಾಡಿ ಕಳಿಸ್ತೀಯಲ್ಲ.
ಅಲ್ಲ, ಯಾರನ್ನ ಎಲ್ಲಿಡ್ಬೇಕು ಏನು ಯಾರಂತ ಗೊತ್ತದ ನಿನಗ? ಒಳಗ್ ಕರ್ಕೊಂಡ್ ಬಂದು ಕೂಡಿಸ್ತಾ. ಅವ್ರನ್ನೆಲ್ಲ ಬೈದಿದ್ದಕ್ಕ ಹೊರಗೆ ಹೋದ್ರು. ಈ ಕೆಲಸ ಎಲ್ಲ ನನಗ ಮಾಡೋದು ಹತ್ತಿದ.
ಯವ್ವಾ, ಅಮ್ಮ, ಅಮ್ಮ, ಏನಾಯ್ತು ಅಮ್ಮ?
ಸರ್, ನಮ್ಮ ಮಮ್ಮಿಗೆ ಏನು ಪ್ರಾಬ್ಲಮ್ ಇಲ್ಲಲ್ಲ?
ರಕ್ತ ಭಾಳ ಹೋಗೈತಿ. ಇನ್ನೊಂದು ಸ್ವಲ್ಪ ಲೇಟ್ ಮಾಡಿದ್ರೆ ಜೀವಕ್ಕೆ ಆಪತ್ತೈತಿ. ಅದ್ರೊಳಗೆ ಅವ್ರಿಗೆ AB negative blood ಬೇಕು.
AB negative sir?
ಹೌದು.
ಸರ್, ನಂದು AB negative ಐತ್ರಿ ಬ್ಲಡ್.
ಶಿವ.
ನಿಮ್ಮದು AB negative ಐತಿ?
ಹೌದ್ರಿ.
ರಕ್ತ ಕೊಡ್ತೀರಿ ನೀವು?
ಕೊಡ್ತೀನಿ ಸರ.
ಸರಿ, ಬರ್ರಿ ಹಂಗಾದ್ರೆ. ನಾನು ಅವ್ರ ರಕ್ತ ತಗೊಳ್ತೀನಿ.
ಆಯ್ತು ಸರ್.
ನೀವು ಮುಂದಿಂದೆಲ್ಲ ತಯಾರಿ ಮಾಡ್ಕೊಳ್ರಿ. ಬರ್ರಿ.
ಶಿವು ರಕ್ತ ಅಮ್ಮಂಗೆ ಕೊಟ್ರೆ ಅಮ್ಮ ಏನಂತಾಳೋ?
ಇಂಥ ಕ್ರಿಟಿಕಲ್ ಟೈಮ್ ಒಳಗೆ ರಕ್ತ ಸಿಗುವುದೇ ಹೆಚ್ಚ. ಅಂಥದ್ರೊಳಗೆ ಅವ ದೇವ್ರಾಗಿ ರಕ್ತ ಕೊಡಾಕ್ತಾನ, ನಿಮ್ಗೆ ಇನ್ನೂ ಬುದ್ಧಿ ಬಂದಿಲ್ಲ.
ಕರೆಕ್ಟ್ ಟೈಮಿಗೆ ಬ್ಲಡ್ ಸಿಕ್ತು ಅಂತೇಳಿ ಭಾಳ ಒಳ್ಳೇದಾಯಿತು. ಹಾಂ, ಇದ್ರಾಗ ನಮ್ದೇನಿಲ್ಲ. ನೀವೇನು thanks ಹೇಳೋದಿದ್ರು ರಕ್ತ ಕೊಟ್ಟಲ್ಲ ಅವ್ಗೆ thanks ಹೇಳ್ರಿ. ಹಾಂ, ಇನ್ಮೇಲೆ ಒಂದು ಭಾಳ ಹುಷಾರಾಗಿರ್ಬೇಕು. ಇನ್ ಕೇಸ್ ಮತ್ತೆ ಬ್ಲಡ್ ಬೇಕಾಯಿತು ಅಂತಂದ್ರೆ ಸಿಗುದಿಲ್ಲ. ಅವರ ಆರಾಮಾಗಿರಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ.
ನನಗೆ ರಕ್ತ ಯಾರು ಕೊಟ್ಟರು?
ನೀನು ಮೊದಲು ಆರಾಮ್ ಮಾಡಮ್ಮ, ನಾನು ಆಮೇಲೆ ಮಾತಾಡ್ತೀನಿ.
ನನಗೆ ರಕ್ತ ಯಾರು ಕೊಟ್ಟರು ಅಂತ ಹೇಳು.
ಆಮೇಲೆ ಹೇಳ್ತೀನಿ ಅನ್ನಲ್ಲ.
ನಮ್ಮ ಮನ್ಯಾಗ ಕೆಲ್ಸಕ್ಕೆ ಅದನಲ್ಲ ಶಿವು, ಅವ ಕೊಟ್ಟಾನ. ನೀ ಯಾವಾಗಲೂ ಹೇಳ್ತಿರ್ತೀಯಲ್ಲ, ಇಲ್ಲಿ ಬರಬೇಡ, ಅದನ್ನ ಮುಟ್ಟಬೇಡ, ಅಲ್ಲಿ ನಿಂತ್ಕೋಬೇಡ, ನೀ ಮುಟ್ಟಿದ್ರೆ ಮೈಲ್ಗೆ ಆಗ್ತೈತಿ. ಅವನ ಕೊಟ್ಟ ನೋಡು. ಏನು ಮಾಡ್ತಿ ಈಗ? ನೀ ಸುಧಾರ್ಸಂಗಿಲ್ಲ ತಗೋ.
ಏನ, ಶಿವ ನನಗೆ ರಕ್ತ ಕೊಟ್ಟನ?
ಹ್ಞೂ, ಶಿವುನೇ ಕೊಟ್ಟಿದ್ದು.
ಖರೆ ಹೇಳ.
ಶಿವುನೇ ಕೊಟ್ಟಿದ್ದು.
ಕರಿ ಅವನು. ಹೋಗಿ ಶಿವನ್ ಕರ್ಕೊಂಬ.
ನೀನು ತೋಟದಲ್ಲಿ ಇರೋದಿಲ್ಲ ಅಂತ ಹೇಳಿ ಅವನು ಅಲ್ಲಿದ್ದಾನೆ.
ಪಾರ್ವತಿ,
ಹ್ಞೂ.
ಶಿವನ್ ಕರಿ.
ಅವನ್ ಯಾಕೀಗ?
ಕರಿ, ಇಲ್ಲ ನಾ ಹೇಳ್ತೀನಿ.
ಏ ಕೆಂಚ, ಆ ಶಿವನ್ ಕರಿ.
ಬಾ ಶಿವು, ಬಾ.
ಹೇಳ್ರಿ ಸಾವ್ಕಾರ್ತಿ.
ಕುಂದ್ರು.
ಇಲ್ಲ ಹೇಳ್ರಿ.
ಬಾ ಇಲ್ಲಿ ಕುಂದ್ರು ಬಾ.
ಇಲ್ಲಿ ಬಾ ಅಂತ ಕರೀಲಿಲ್ಲ? ಬಾ, ಇಲ್ಲಿ ಕೂತ್ಕೋ ಬಾ. ಶಿವು, ನೀವೆಲ್ಲ ಸಣ್ಣೋರಿದ್ದಾಗ ನಿಮ್ಮವ್ವ ಇದ ಗಿಡದ ಕೆಳಗ ನಿಮ್ಮನ್ನೆಲ್ಲಾರನ್ನೂ ಮಲಗಿಸಿ ಕೆಲ್ಸಕ್ಕೆ ಹೋಗ್ತಿದ್ಲು. ನೀವು ಭಾಳ ಅಳ್ತಿದ್ರಿ. ಆದ್ರೆ ಎಂಥ ಕಟ್ಟಗ ಮನಸ್ಸು ನಂದು. ನೀವು ಅಳೋದು ನೋಡ್ಕೋತ ಹಂಗ ನಿಂದಿರ್ತಿದ್ದೆ. ಒಂದು ದಿವ್ಸನೂ ಹಾಲು ಕೊಡ್ಬೇಕು ಅಂತ ಅನಿಸ್ಲಿಲ್ಲ. ಅಂಥದ್ರೊಳಗೆ ಇವತ್ತು ನೀನು ನನಗೆ ರಕ್ತನ ಕೊಟ್ಬಿಟ್ಟಲ್ಲೋ. ನೀನ್ ನೆರಳು ಬಿದ್ರ ಮೈಲ್ಗೆ ಹಾಕಿತ್ತಿ ಅಂತಿದ್ನಿ. ಹುಚ್ಚಿ, ಮೈ ತುಂಬ ನಿನ್ ರಕ್ತನ ಹರಾಕತ್ತೈತಲ್ಲೋ ಈಗ. ಯಾ ಜನ್ಮದಾಗ ನಮ್ಮಪ್ಪ ಆಗಿದ್ದೇವಯಪ್ಪ.
ಸೌಕಾರ್ತಿ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ.
ನಿನಗೆ ಊಟ ಮಾಡಬೇಡ ಅಂದಿದ್ನೆಲ್ಲ ನಾನು. ಪಾರ್ವತಿ, ಹೋಗು, ಊಟ ತಗೊಂಬೋಗು.
ಸೌಕಾರ್ತಿ ಬ್ಯಾಡ್ರಿ.
ಯಾಕ ಸೌಕಾರ್ತಿ ಮಾತು ಕೇಳಂಗಿಲ್ಲನು? ಶಿವ್ ಬಾ, ನಾನ ಊಟ ಮಾಡಿಸ್ತೀನಿ ಬಾ. ನಿನ್ನ ಊಟ ಕಳ್ಸ್ಕೊಂಡಿದ್ನಲ್ಲ, ತಗೋ.
ಬ್ಯಾಡ್ರಿ ಸೌಕಾರ್ತಿ.
ಯಾಕ? ನಾ ಸೌಕಾರ್ತಿ ಇದ್ದೀನಿ, ನನ್ನ ಮಾತು ಕೇಳಂಗಿಲ್ಲನು ಮಗನ? ತಗೋ. ರಕ್ತ ಕೊಟ್ಟು ಜೀವ ಉಳಿಸಿದ್ದಕ್ಕೆ ಋಣ ತೀರಿಸ್ಕೊಳಕತ್ತೀನಿ ಅನ್ಕೋಬೇಡ. ನಿನ್ನ ಋಣ ಈ ಮನಿ ಮೇಲೆ ಐತೋ. ಈ ಮನಿ ಸಲುವಾಗಿ ನೀ ಭಾಳ ದುಡ್ದಿಯಪ್ಪ. ಈ ಒಂದೊಂದು ಅನ್ನದಗಳು ನೀ ನೀರು ಹಾಕಿ ಬೆಳೆಸಿದ್ದಪ್ಪ. ನೀನು ಬೆಳೆಸಿದ ಅಕ್ಕಿಯೊಳಗೆ ನಿನ್ನ ನೆರಳು ಕಾಣಲಿಲ್ಲ, ಬಾಗಲ್ದಾಗ ನಿನ್ನ ನೆರಳು ನೋಡಿದ್ವಲ್ಲಪ್ಪ. ಇನ್ಮ್ಯಾಲೆ ಮಧ್ಯಾಹ್ನ ಆದ ತಕ್ಷಣ ಎಲ್ಲರೂ ಸೌಕಾರ್ತಿ ಮನೆಗೆ ಊಟಕ್ಕೆ ಬರೋದು, ಎಲ್ಲರೂ ಕೂಡೆ ತಿನ್ನೋದು. ಏಯ್, ನೀವು ಎಲ್ಲಾರ ಜೊತೆ ಕುತ್ಕೊಂಡ ಊಟ ಮಾಡ್ಬೇಕು. ನೀ ಬರ್ತೀ ಇಲ್ಲ? ಬರ್ಬೇಕ್ ಮತ್ತ ಮಗನ.
ಮಣ್ಣನ್ನ ತಿನ್ನೋ ಈ ಮರದ ನೆರಳಿಗೆ ಮೈಲಿಗೆ ಇಲ್ಲ, ಕೆಸರಲ್ಲಿ ಬೆಳೆಯೋ ಕಮಲಕ್ಕೆ ಮೈಲಿಗೆ ಇಲ್ಲ, ಮನೆಯನ್ನ ಕಾಯೋ ಬೆಕ್ಕು ನಾಯಿಗಳಿಗೆ ಮೈಲಿಗೆ ಇಲ್ಲ, ಈ ಮನುಷ್ಯನಿಗೆ ಮಾತ್ರ ಮೈಲಿಗೆ. ಈ ಕಾಳು ಬಿತ್ತುವಾಗ ಆಳ್ಯಾರು ಅಂತ ಈ ಭೂಮಿ ತಾಯಿ ನೋಡಲ್ಲ.
ಸೇವೆ ಮಾಡಿಸ್ಕೊಳ್ಳುವಾಗ ಸೇವಕ ಯಾರು ಅಂತ ನಾವು ನೋಡೋದಿಲ್ಲ, ಆದರೆ ಕೂಡಿ ಕುಂತು ಊಟ ಮಾಡುವಾಗ ಮಾತ್ರ ಮೇಲು ಕೀಳು ನೆನಪಾಗುತ್ತೆ. ನಾವು ಕುವೆಂಪು ಅವರ ಮಾತಿನಂತೆ ನಡಿಬೇಕಾಗಿದೆ. ಏನಾದರೂ ಆಗು, ಮೊದಲು ಮಾನವನಾಗು ಎಂಬ ಘೋಷಣೆಯನ್ನು ಮೊಳಗಿಸಬೇಕಾಗಿದೆ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.